ಇತ್ತೆ ಕಡೆ ಕಡೆ ಉಂಟು ನಂಡೆ ಒಂಜಿ ಗಂಟೆ ಎಲ್ಲ ಪೋಪುಜಿ. ಒಂಜಿ ಗಂಟೆ ಯಾರು ಜಿಲೆಕ್.
ಅದೇ.
ಅಪ ಅಪ ಕಡೆ ಇಲ್ಲ.
ತೆಲುಗು ಮಲ್ಪರ ಟ್ರೈ ಮಲ್ಪಲೆ ಅದೇ.
ತೆಲುಪು ಎತ್ತು ತೆಲುಪುಲ ಮಲ್ಪರ ಆಪುಂಡು.
ನಮ್ಮ ಈ ಪೊಡಿ ಇಡೀ ಗುದ್ದಿದೆ.
ಕಲ್ಲಡು ಕಡೆದು ಮಲ್ಪೆದೆ ಅಂಕಲ್ಲ.
ಅದೇ.
ಕಲ್ಲಡು ಕಡೆದು ಇತ್ತೆರೆಗ್ಲ ನಮಸ್ಕಾರ.
ದಾದ ಅಂತಂದಲ್ಲ.
ಇತ್ತೆ ಇನಿ ಗೋಧಿದ ದೋಸೆ ಅಲ್ಪುಗ ಅಂದ್.
ಗೋಧಿಯಾ?
ಚಾಗ್ ಚಾಗ್.
ಪೊಡಿದು ಪೊಡಿಯಾ?
ಇಡೀ ಗೋಧಿ, ಇಡೀ ಇಡೀ ಗೋಧಿ.
ಇಡೀ ಗೋಧಿದ.
ಇತ್ತೆ ಒಲ್ಲ ಇಡೀ ಗೋಧಿ ಕಡೆದು ಮಲ್ಪುಜೆರ್ದ ಕಮ್ಮಿ ಆತ.
ಅಂದಂದು.
ಅಂಚೆ ಇಡೀ ಗೋಧಿ ಕಡೆದು ಮಲ್ಪುಗ, ಇನಿ ದೋಸೆ ಅಲ್ಪುಗ ಅಂದ್.
ದೋಸೆ ಮಲ್ಪುಗ ಅಂದತೆ.
ಅಂಚ.
ಪೊಡಿತ ಎಡ್ಡೆ ಅಪ್ಪ ಜೊತೆ.
ಪೊಡಿತ್ತ ಆತು ಎಡ್ಡೆ ಆಪುಜಿ, ಅವು ಅಂಟಂಟ ಆಪುಂಡು. ಉಂದು ಶೋಕ್ ಆಪುಂಡು. ಕಡೆದು ಮಾತ್ರ ಕಡೆಯಾರಂತ ಸಣ್ಣ ಒಂತೆ ಬಂಗ ಆಪುಂಡು, ಪೊರ್ತುಂಡು ಸಣ್ಣ. ಬೊಕ ಬೊದುಲ್ರ ಪಾಡೊಲಿ, ಬೊದುಲ್ರ ಪಾಡ್ದಲ ಕಡೆಯೊಲಿ. ಆ ಒಂಜಿ ಚೂರು ನಮ್ಮ ಒಂಚ ಮೈಪುನಾಗ ಒಂಜಿ ಚೂರು ನೂಲ್ದ ಲೆಕ್ಕ ಐಟ್ ಒಂಜಿ ತಿಕ್ಕು ಲೆಕ್ಕ ಆಪುಂಡು.
ಅಂದೆ.
ಅಂಚ ಮೈಪುನಾಗ ಐಕ್ ಅಪ್ಪ ಅಪ್ಪ ಕಡೆ ಇದ್ದಂಡ ಸೋಕಾಪುಂಡು, ಮೈಪರ ಮತ್ತೆ ಸೋಕಾಪುಂಡು. ನೆನ್ನೆ ಅರ್ಕಂಜಿ ಇಪ್ಪೊಡು.
ಅವರಿವತ್ತು ಗೋಧಿ ದೋಸೆ ಮಾಡ್ತಾ ಇದ್ದಾರೆ. ಇಡೀ ಗೋಧಿದ್ದು, ಹುಡಿದ್ದಲ್ಲ, ಕಡಿಮೆ ಮಾಡೋದು ಇಡೀ ಗೋಧಿದ್ದು.
ಗೋಧಿ ಇಚ್ಚದ.
ಹೌದು.
ಇತ್ತೆ ಕಡೆ ಕೂಡ ಏರ್ ಕಡೆ Kannada ಕಡೆ ಎಲ್ಲ ಮಲ್ಪ ಇರ್ತದೆ.
ಅದೇ.
ಇತ್ತೆ ಏರ್ ಗೋಧಿ ಕಡೆ.
ಜಾಸ್ತಿ ಹುಡಿಯಿಂದ ಈಗ ಪ್ಯಾಕೆಟಲ್ಲಿ ಹುಡಿ ಸಿಗ್ತದಲ್ಲ, ಅದರದ್ದೇ ದೋಸೆ ಜಾಸ್ತಿ ಮಾಡ್ತಾರೆ. ಆದರೆ ಇಡೀ ಗೋಧಿಯಲ್ಲಿ ಕಡಿಮೆ ಮಾಡೋದು, ನೋಡ್ಬೋದು.
ಮಲ್ಪುಗ ಅಂಚ ಮೀನುಂಡು ಒಂಜೊಂಜೆ ಇಂಚ ಮಲ್ತದ ಅರಿಪೊಡ ಐನ ಇರ್ತದೆ.
ಕಲ್ಲುದೆಲ್ಲ ಇತ್ತು.
ಕಲ್ಲುದಲ್ಲ ಇತ್ತದ ದೆಪ್ಪೊಡಾತ. ದೆಪ್ಪೊಡ ಐತು ಕಲ್ಲು ಇಪ್ಪುಂಡು ಒಂಜೊಂಜೆಟ್ಟು, ಒಂಜೊಂಜಿ ಸೋಕು ಇಪ್ಪುಂಡು.
ಇಲ್ಲದಿದ್ರೆ ರಾತ್ರಿ ನೆನೆಸಿ.
ರಾತ್ರಿ ಬದಲಾಡಲ್ಲ ಅವು ಬೊಲ್ಪು ಕಡೆದನಗ ಅವು ಒಂಜಿ ನಮ್ಮ ಕೈಲ್ದು ಮೈಪುನಾಗ ಅವು ಕಾವಲಿಗೆ ಸರಿ ಇಂಚ ಮಲ್ಪರ ಬರ್ಪುಜಿ.
ಬರ್ಪುಜಿ.
ಒಂಜೊಂಜೆ ಒಂಜೊಂಜಿ ದಾಲಾಪುಜಿ. ಐಕ್ ಅಪ್ಪ ಅಪ್ಪ ಕಂಡು ಸೋಕು ಆಪುಂಡು ಕಡೆಯಿಂದ.
ರಾತ್ರಿ ನೆನೆಸಿ ಕೂಡ ದೋಸೆ ಮಾಡ್ಬೋದು. ರಾತ್ರಿ ನೆನೆಸಿಟ್ಟು ಬೆಳಿಗ್ಗೆ ದೋಸೆ ಮಾಡೋದಾದರೆ ಅದು ಇಲ್ಲದಿದ್ರೆ ಒಂಥರ ನೂಲು ಟೈಪ್ ಬರ್ತದಂತೆ. ಆವಾಗ ಆವಾಗನೇ ತೊಳೆದು ನಂತರ ದೋಸೆ ಮಾಡ್ಬೋದಂತೆ, ಒಳ್ಳೆದಾಗ್ತದೆ. ಆವಾಗ ನೂಲು ಥರ ಬರುದಿಲ್ಲ ಅಂತೇಳಿ.
ಬೋರ್ದನ ಚೂರು ತಾರಾಯಿ ಮಿನಿ ಪಾಡ್ದು ರುಚಿಗೆ ಪಾಡ್ದು ಮಲ್ಪೊಲಿ. ಅಡಿಗೆ ತರ ಮಲ್ಪೊಲಿ. ಇತ್ತೆ ನಮ್ಮ ಹತ್ರ ಅಡಿಗೆ ಮಲ್ಪುಗ, ನಮ್ಮ ಚಾಕ್ ಮಲ್ಪುನಾಗ ತಿನ್ಪುನ ಅಡಿಗೆ ಮಲ್ಪೊಲಿ. ತಾರಾಯಿಲ ಪಾಡೊಲಿ ರುಚಿ.
ತೆಂಗಿನಕಾಯಿ ಕೂಡ ಹಾಕ್ಬೋದಂತೆ ಕಡಿಯುವಾಗ ರುಚಿಗೆ.
ಕಲ್ಲು ದೆಪ್ಪುಗ, ಕಲ್ಲು ಇತ್ತಲ್ಲ ಇಂಚ ಮಲ್ತದ ಕಲ್ಲು ದೆಪ್ಪುಗ.
ಇವರೀಗ ಹೀಗೆ ಮಾಡ್ತಾ ಇದ್ದಾರೆ. ಅದರಲ್ಲಿ ಏನಾದರೂ ಕಲ್ಲೆಲ್ಲ ಇದ್ರೆ ಹೋಗ್ತದೆ ಹಾಗೆ. ಈಗ ಕಡಿಮೆ ದೋಸೆ ಇಡೀ ಗುದ್ದಿದೆ.
ಕಲ್ಲಡು ಕಡೆದು ಮಲ್ಪೆದೆ ಅಂಕಲ್ಲ.
ಅದೇ.
ಕಲ್ಲಡು ಕಡೆದು ಇತ್ತೆ ಓಲ್ ತಿಕ್ಕುಂಡು ತಿಕ್ಕೇನಿಲ್ಲ ಗೋಧಿ ಅದು ತಿಕ್ಕು ತಿಕ್ಕಂದಿಲ್ಲ ಅದಿತ್ತೆ ಅಲ್ಲ ಅಂಡ ದುಂಬು ಗೋಧಿ ನನ್ನ ಸ್ಟೋರ್ ಸಮೇತ ಇಡೀ ಗೋಧಿ ತಿಕ್ಕಿ.
ಸ್ಟೋರ್ಡ್ ಮತ್ತೆ.
ಸ್ಟೋರ್ಡ್ ಇಡೀ ಗೋಧಿ ಅಪ್ಪಾಗ ಇತ್ತದ ಪೊಡಿ ತಿಕ್ಕು. ಅಪ್ಪ ಗೋಧಿ ಇಡೀ ಗೋಧಿ ಕಡೆದು ಮಲ್ಪೆದು ಕಡೆಪೆ ಅಲ್ಲಿಟ್ಟು ಕಡೆದು. ಎಂಕಲೆ ಅನ್ಸ ಕಡೆಪೆ ಅಲ್ಲಿಟ್ಟು ಕಡೆದು.
ಅದೇ.
ಇತ್ತೆ ಕಡೆಪೆ ಅಲ್ಲಿಟ್ಟು ಕಡೆ ಉಂಟು ನಂಟೆ ಒಂಜಿ ಗಂಟೆ ಎಲ್ಲ ಬಿಚ್ಚಿ ಒಂಜಿ ಗಂಟೆ ಯಾರು ಜಿನೆಕ್.
ಅದೇ.
ಅಂಚ ಇತ್ತೆ ನರಮಣಿ ಗುಡಿಯೇರು ಗೋಧಿದ ದೋಸೆ ಅನ್ಕೊಂಡು ಪೊಡಿ ದೋಸೆ ಅನ್ಬಿಡುತ್ತೆ.
ಅಂಡ ರುಚಿಯಿಂದ ಅದೇ.
ರುಚಿ ರುಚಿ ಬೊಕ ಅಂದೆತ್ ಒಂದು ಇಂಚನೆ ಕಡೆದು ಇಡೀ ಗೋಧಿ ಕಡೆದು ಒಂದು Rotti ಆಗೇರದ ರೊಟ್ಟಿದ ಓಡಿಪ್ಪುನದ.
ಅಂದ್.
ಆಯ್ತು ಗಟ್ಟಿ ಕಡೆದು ಇಂಚ ಮಲ್ತದ Rotti ಲಾಪುಂಡು ಅಡಿ ಮೇಲೆ.
ಪಾಯಸ ಪಾಯಸ ಹಾಪುಂಡ?
ಪಾಯಸ ಅಲ್ಪುಂಡ ಐನು ಬೀಪಾವಡ ಅತ್ತೆ.
ಬೀಪಾವಡ.
ಇಜ್ಜಿಡ ಪೊಡಿ ಮಲ್ಪೊಡು.
ಪೊಡಿ ಮಲ್ಪೊಡು.
ಪೊಡಿ.
ಗೋಧಿ ಪಾಯಸ ಕೆಲವರಿಗೆ ಮಸ್ತ್ ಇಷ್ಟ ಉಪ್ಪುನತೆ.
ಇತ್ತೆ ಕಡಿ ಗೋಧಿ ತಿಕ್ಕುನದ.
ಅಂದ್.
ಆಯ್ತ ಪಾಯಸ ಅಲ್ಪೇರತ್ತೆ ಇತ್ತೆ. ಇಜ್ಜಿಡ ಗೋಧಿ ನೆನ್ ಪೊಡಿ ಮಲ್ಪೊಡು ಉಣ್ಗಾದು ದೊಂಬುಡು ಉಣ್ಗಾದು ಪೊಡಿ ಮಲ್ಪೊಡು ಹಾಕುಂಡು ಪಾಯಸ.
ಆಪುಂಡತೆ.
ಹಾಕುಂಡು.
ತರಿ ತರಿ ಕಡಿ.
ತರಿ ತರಿ ಪೊಡಿ ಮಲ್ಪೊಡು ನಮ್ಮ ಅರಿ ಪೊಡಿ ಮಲ್ಪುಲೆಕ ಪೊಡಿ ಅಂತಂದ ಕಡೆಯಾರ ಪಡ್ಕ.
ಗ್ರೈಂಡರ್ ಇಡ್ಲ ಕಡೆ.
ಕಡೆ ಒಲಿ ಕಡೆ ಒಲಿ ಅವು ಬೊಕ್ಕ ಸಣ್ಣ ಸಣ್ಣ ಕೊಡ್ತು ಕೊಡ್ತು ನಾವು ಚಂದ ತಲೆ ತಲೆ ಸಣ್ಣ ಆಗ್ತ ಪೊಡಿ ಆಪುಜಿ ಅಂಚ.
ಉಪ್ಪು ಪಾಡ್ದಾರಾ?
ಉಪ್ಪು ಪಾಡಿ ಪಾಡ್ದೆ.
ಮಸ್ತ್ ಸಣ್ಣ ಅವಡೆ.
ಎಡ್ಡೆ ಸಣ್ಣ ಅವಡು ಸಣ್ಣ ಇಜ್ಜಿಂದ ದೋಸೆ ಅಲ್ಪನಾಗ ಅವು ತಿಕ್ಲೇಕ ಹಾಕೊಂಡತ. ಇತ್ತೆ ಸಣ್ಣ ಅಂಡು ನನ್ನ ದೆಪ್ಪುಗ.
ತುಂಬಾ ಸಣ್ಣ ಆಗ್ಬೇಕು ಅದು.
ಇಂಚ ಸಣ್ಣ ಅಂಡು ನಂಚ ಹಾಕೊಂಡು ನಾನು ಚೂರು ಕಲ್ದೆಕ್ಕದ ಮೈತಂಡ ಯಾರುಂಡು ದೋಸೆಗೆ.
ಸರಿ.
ದೆತ್ತೆ ಇದು ತೆಲ್ಪಾಡ್ದಂಡ ಬೊಕ್ಕ ನನ್ನ ಮೈಪುನಾಗ ತೋಜಾಕ. ತೆಲ್ಪಾಂಡ ಇಂಚ ಮೈತದು ಇಂಚ ಬುಡ್ಪಾರ ಇಂಚ ತೆಲ್ಪಾಂಡ ಅವು ಕಾವಲ್ಡು ಪತೊಂಡದ ಗೋಧಿ ಅಲ್ಲ.
ಅಂದ್.
ಐಕಿತ್ತೆ ಬೊಕ್ಕ ಮೈಪುಗ ಮೈಪುನಾಗ ತೋಜ ಬೊಕ್ಕ ಬೋರ್ಡ್ನಾಂಡ ಮಾತ್ರ ನೀರು ಮೈತೊಂಡಾಡು.
ಅಷ್ಟು ಹದಕ್ಕೆ ಸಾಕು, ಎಷ್ಟು ಇಷ್ಟು ಅದಕ್ಕೆ ಸಾಕು.
ಯಾವ ಉಂಡು ಅಡ ಬೋರ್ಡ್ ನಿತ್ತು ನನ್ನ ಬೊಕ್ಕ ಅಲ್ಲ.
ಬೇಕಿದ್ರೆ ಮತ್ತೆ ನೀರು ಹಾಕ್ಬೋದು. ಸರಿ.
ಮೈಪುಗ.
ದೋಸೆ ಮೈಪರ.
ದೋಸೆ ಐತೆ.
ಕಾವಲಿ ದೀತೇರು, ಕಾವಲಿ ಇಟ್ಟಿದ್ದಾರೆ ಅವರು.
ಹಾಂ, ಕಾಯಿ ಕಾಯಿ ಕರಿಬೇವು.
ಎಣ್ಣೆ ಹಾಕಿದ್ರು. ಮಲ್ಪಲೆ ಅಂಚನೆ ಮಿತ್ತ ಮಿತ್ತ ಇಂಚ ಇಂಚ ಹಾಕಲೆ. ಇಂಚದಲ್ಲೇ ಹಾಂ.
ಇದು ತೆಲ್ಪು ಇಟ್ಟೆ. ಮೈಪುಗ ಇಂಚ ಕಡೆ ಇಜ್ಜಿನ ಬೊದಲ್ ರಾಂಡ ನೂಲು ಇಂಚ ಜಪ್ಪುನಾಗ ನೂಲು ಹಾಪುಂಡು. ಸರಿ ಜಪ್ಪುಂಡತ ಅಂಚ ಅಪ ಅಪ ಕಡೆ ಇಲ್ಲ.
ತೆಲುಗು ಮಲ್ಪ.
ತೆಲುಪು ಮಲ್ಪರ ಆಪುಂಡು. ಇಂಚ ದಪ್ಪ ಇತ್ತಂಡ ಏತು ತೆಲುಪು ಬೋಡು ನಂಗೆ ಆತ ಮಲ್ಪರ ಆಪುಂಡು.
ತೆಳುವಾಗಿ ಮಾಡ್ಬೋದು.
ಮಲ್ಪರ ಆಪುಂಡು.
ನಾವು ಮಸಾಲೆ ದೋಸೆಗೆ ಹೇಗೆ ಕಾವಲಿಯಲ್ಲಿ ಮಾಡ್ತೇವೆ ಹಾಗೆ.
ಅಂಚ ಮಲ್ಪರ ಆಪುಂಡು. ಆಂಡ ಎಣ್ಣೆ ದೋಸೆ ದಿಂಜ ಮುಟ್ಟಾರಲ್ಲಿ ಅದು ಓಟು ಮುಟ್ಟಾಡ್ದು ಅದಂದ್ರೆ ಕೈಲ್ಡ್ ಮಿತ್ತು ಬರ್ಪುಂಡು ಅವು.
ಅಂದು.
ಕಾವಲಿ ಕಾಯಿ ಐಕ ಅದು ಒಟ್ಟು ಮುಟ್ಟದು ಏತು ತೆಲ್ಪು ಕೊಂಡಲ ಒಂತೆ ಮೈತದೆ ಮಲ್ಪರ ಆಪುಂಡು.
ಎಣ್ಣೆ ಜಾಸ್ತಿ ಹಾಕಬಾರ್ದು ಕಾವಲಿಗೆ, ಇಲ್ಲದಿದ್ರೆ ಅದು ನಾವು ದೋಸೆ ಮಾಡುವಾಗ ಅದರ ಸೌಂಟಿಗೆ ಅಂಟುತ್ತದೆ, ಅದಕ್ಕೋಸ್ಕರ.
ಸೌಂಟುಡೆ ಮಿತ್ತು ಬರ್ಪುಂಡು.
ನೋಡ್ಬೋದು, ಕಲರ್ ಚೇಂಜ್ ಆಯ್ತು. ಇದನ್ನೀಗ ಉಲ್ಟಾ ಹಾಕುವ. ಉಲ್ಟಾ ಪಾಡ್ಗತ್ತೆ ಶೋ ಕೊಡಿ.
ನಲ್ಲ ಉಲ್ಟ ಪಾಡ್ದು ಇಂಚ ಕಾಯ್ದು ಅದು ಉಲ್ಟ ಪಾಡ್ದಲ ಕಾಯ್ಪೊಲಿ, ಇಂಚಲ ಕಾಯ್ಪೊಲಿ.
ಕಾಯಿಪಲ್ಲೆ.
ಒಂದು ಒಂಚೂರು ದಪ್ಪುಂಡು ನೆಡ್ದಲ ತೆಲ್ಪು ಅಲ್ಪ ಆಪುಂಡು.
ಅದೇ.
ಒಂತ ಮೈಪೊಡು ಕೈಲಿಟ್ಟು ನಿಲೀಕೆ ಆಯ್ಪರ ಅಲ್ಲಿ ತೆಲ್ಪು ಅಲ್ಪರ.
ತಾರಾಯಿ ಪಂಡ ನಾನಲ್ಲ ರುಚಿ.
ರುಚಿ ಬರ್ಪುಂಡು ತಾರಾಯಿ ಪಾಡ್ದು ಪಾಡೊಲಿ, ತಾರಾಯಿಲ ಪಾಡೊಲಿ ರುಚಿ.
ಬೆಲ್ಲ ಅಂಚಲ ಪಾಡ್ದು ಮಲ್ಪೊಲ.
ಅಂಚಲ ಪಾಡ್ದು ಮಲ್ಪೊಲಿ, ಚೂರು ಬೆಲ್ಲ ತಾರಾಯಿ ಮಾತ ಪಾಡ್ದು ರುಚಿಕ್ ಸಲಾದ್ ಮಾತ್ರ. ಬೊಕ ಇಂಚಂಡದಲ ಕಜಿಪುಡ ಚಟ್ನಿಡ ತಿಂಡ್ರೆ.
ಬೆಲ್ಲ ಮತ್ತೆ ತೆಂಗಿನ ತುರಿ ಹಾಕಿ ಕೂಡ ಮಾಡ್ಬೋದು ಇದಕ್ಕೆ ಬೇಕಿದ್ದವರಿಗೆ.
ತೆಲೀಪು ಮಲ್ಪರ ಆಪುಂಡು. ಒಂತೆ ಮೈಪೊಡು, ತೆಲೀಪು ಅನ್ಪೊಡು, ತೆಲೀಪು ಏತು ತೆಲ್ಪುಲ ಆಪುಂಡು. ಮಾತ್ರ ಎಣ್ಣೆ ದಾಸೆ ಕಾವಲಿಗೆ ಕಮ್ಮಿ ಉಂಟು ದಾಯೆ ಗೊತ್ತು, ನಾವು ಕೈಲ್ಡೆ ಮಿತ್ತು ಬರ್ಪುಂಡು.
ತೆಳುವಾಗಿ ಹರಡಿಸ್ಬೋದು ಅದನ್ನು.
ತೆಲೀಪು ಅಲ್ಪರ ಆಪುಂಡು. ತೆಲ್ಪು ಅಲ್ಪುನದಲ್ಲ ಮಕ್ತು ಆಡೋದು ಇಚ್ಚಿ ಅವೇ ದಪ್ಪ ಅಲ್ಸಲ ಮಲ್ಪೊಲಿ, ತೆಲ್ಪು ಅಲ್ಸಲ ಮಲ್ಪೊಲಿ.
ದೋಸೆ, ಇಡೀ ಗೋಧಿದ ದೋಸೆ. ಸೊ ಆಯುಂದು.
ಅದ ದೋಸೆ ಅಂದು.
ಈತ ದೋಸೆ.
ಇದು ದೋಸೆ ಅಂದು ಗೋಧಿದ.
ಅಂಟು ಜೊತೆ.
ಅಂಟುಜಿ.
ಅಂಟುದಿಲ್ಲ ಅದು.
ಅಂಟುಜಿ. ಎಡ್ಡೆಂದು ಅಂದಂಡ ನಮ್ಮ ಗಟ್ಟಿ ಕಡೆದು ಇಂಚ ಮಲ್ತಂದಂಡ ಅಂಟುಜಿ.
ಇಂಚ ತೋಷ್ಪಲೆ. ದೋಸೆ.
ದೋಸೆ ಗೋಧಿ.
ಇದು ಸರಿ ಸರಿ ತೋಷ್ಪಲೆ. ಗೋಧಿ ದೋಸೆ ನಿಕ್ಲವರ ಟ್ರೈ ಮಲ್ಪಲೆ ಅದೇ.
ತೆಲುಪು ಎತ್ತು ತೆಲುಪುಲ ಮಲ್ಪರ ಆಪುಂಡು.
ನಮ್ಮ ಈ ಪೊಡಿಟ ಆತ ತೆಲುಪು ಮಲ್ಪರ ಜೊತೆ.
ಈತ್ ತೆಲುಪು ಮಲ್ಪರ ಆಪುಜಿ, ಅವು ಉಂದು ಆಪುಂಡು. ಅವು ಒಂಜಿ ಞೋಲ್ದ ಲೆಕ್ಕ ನೈಸ್ ಪೊಡಿ ಆತ, ಉಂದು ಅಂಡ ದೊರಗ್ಗತ, ಅಂಚ ತೆಲುಪು ಮಲ್ಪರ ಆಪುಂಡು ಉಂದು.
ಅಂದ್ರೆ ಹುಡಿಯಲ್ಲಿ ಅಷ್ಟು ಎಂತ
ಅವು ನೈಸ್ ಆತ, ಪೊಡಿ ನೈಸ್ ಆತ. ಉಂದು ಕಡೆ ನಾವು ನಮ್ಮ ನೈಸ್ ಇಪ್ಪುಜಿ.
ಎಷ್ಟು ತೆಳು ಬೇಕಾದ್ರೆ ಬಿಡಿಸ್ಬೋದು ದೋಸೆಯನ್ನು. ಆದ್ರೆ ಹುಡಿಯಲ್ಲಿ ನಿಮ್ಗೆ ಎಷ್ಟು ತೆಳು ಮಾಡ್ಲಿಕ್ಕೆ ಆಗುದಿಲ್ಲ.
ತೆಲುಪು ಈತ್ ತೆಲುಪು ಮಲ್ಪರ ಬರ್ಪುಂಡೆ ಹೆಚ್ಚಿ.
ಆಂಡೆ ಐತೆ ದೋಸೆ ನಮ್ಮ ರೆಡಿ ತಿನ್ಲಿ.
ದೋಸೆ. ನನ್ನ ತಿಮರದ ಚಟ್ನಿ ದೋಸೆ ತಿನ್ಕ.
ತಿಮರೆದ.
ತಿಮರದ ಚಟ್ನಿ ಅಡತ್ತೆ. ದೋಸೆ.
ದೋಸೆ ರೆಡಿ ಆಗಿದೆ, ಈಗ ತಿನ್ನುವ.
ದೋಸೆ ತಿನ್ಕ.
ಏತ ತೆಲುಪು ಬೈದನತ್ತೆ.
ತೆಲುಪು.
ದೋಸೆ.
ತೆಲುಪು.
ಐಕದಾದೆ.
ಐಕ್ ತಿಮರೆದ ಚಟ್ನಿ ಕಡೆ ದೀತೆ.
ತಿಮರೆ.
ಕಾಯಿ ಮುಂಚಿ ಪಾಡ್ದಿಜ್ಜಿ, ಅಂಚ ಪಚ್ಚೆ ಹಾಕಿಜ್ಜಿ. ಕುದ್ಯೋದ.
ಪಾಡಲಿ.
ಪಾಡಲಿ ಕಾಯಿ ಮುಂಚಿಲ. ಕೆಂಪುದ ಮುಂಚಿ ಪಾಡ್ದನ ಕುದ್ಯೋದ, ಅಂಚ ಅದು ಕಲ್ಲರ್ ಬರ್ತದೆ ನಂದು, ಈ ಕಲ್ಲರ್ ಬರ್ತದೆ ತಿಮರೆದ ಚಟ್ನಿ.
ಇದು ತಿಮರೆಯ ಚಟ್ನಿ ಮಾಡಿದ್ದಾರೆ. Kannada ದಲ್ಲಿ ಒಂದೆಲಗದ ಚಟ್ನಿ ಅಂತ ಹೇಳಿ. ಅದನ್ನು ಸಹ ಒಮ್ಮೆ ನಾವು ವಿಡಿಯೋದಲ್ಲಿ ತೋರಿಸ್ತೇವೆ ಹೇಗೆ ಮಾಡೋದು ಅಂತ ಹೇಳಿ. ದೋಸೆ ಜೊತೆ ಚಟ್ನಿ.
ಗೋಧಿದ ದೋಸೆ ತಿನ್ಕ.
ಮಸ್ತ್ ಸಮಯ ಉಂಡತೆ ಗೋಧಿ ದೋಸೆ.
ಸುಮಾರು ವರ್ಷನೇ ನಮ್ಮ ಗೋಧಿ ದೋಸೆ ತಿನ್ನಂದೆ.
ಅವಳ ಇಡೀ ಗೋಧಿದ.
ಇಡೀ ಗೋಧಿ ಆತ.
ಎಡಪಣ ಶಕಪಣ.
ತುಳ ತಿನ್ನು ತುಳ ಇಲ್ಲ.
ಗೋಧಿ ದೋಸೆ.
ಚಾಪ್ ನಂದು. ಚಟ್ನಿ ಸೋಕಪ್ಯಾ.
ಎಡಪಣ ತಿಮರೆ ಚಟ್ನಿನಕ್ಕೆ ಮ್ಯಾಚ್ ಆಪುಂಡು. ನಿಕುಲು ಟ್ರೈ ಮಲ್ಪಲೆ.
ಸೋಕಪ್ಪ.
ಈ ವಿಡಿಯೋ ಮೂಲೆ ಮುಗಿಪಾವಂದಿಲ್ಲ, ನೆಕ್ಸ್ಟ್ ವಿಡಿಯೋ.
ಕಾಯಿ ಮುಂಚಿ ಪಾಡ್ತಿ ಜನ ಒಂಜಿ ಮುಂಚಿ ಪಾಡ್ತಾನೆ ಕುದ್ಯೋದ. ಗುಂಡು ಮುಂಚಿ ಅನ್ಪೇರತ, ಅವು ಪಾಡ್ತಾನೆ.
ಒಂಜಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಲ್ಪಲೆ. ನಿಕಲ ಸಪೋರ್ಟ್ ಏಪಲ ನಮಕ್ ಉಪ್ಪೋಡು.